ಅಯ್ಯೋ ಅತ್ತೆಮ್ಮ, ಅತ್ತೆಮ್ಮ, ಏನಾಯ್ತು ಅತ್ತೆಮ್ಮ? ಅತ್ತೆಮ್ಮ, ಅತ್ತೆಮ್ಮ! ಜಾನಕಿ, ಜಾನಕಿ, ಜಾನಕಿ! ಅಯ್ಯೋ, ಏನಾಯ್ತಪ್ಪ? ಯಾಕೆ ಹಿಂಗೆ ಬಿದ್ದು ನಮ್ಮ ಅತ್ತೆಮ್ಮ ಜಾನಕಿ ಜಾನಕಿ ಅಂತ ಹೇಳಿ ಮಗಳನ್ನ ಹಿಂಗೆ ಅಂಬ್ಲಿಸ್ಕೊಂತಾ ಇದ್ದಾರೆ? ಅತ್ತೆಮ್ಮ, ಅತ್ತೆಮ್ಮ, ಅತ್ತೆಮ್ಮ ರೀ! ಅಯ್ಯೋ, ಇವರು ಇಲ್ಲ, ಎಲ್ಲ ಹೋಗ್ಬಿಟ್ರು ಗಾಡಿ ತಗೊಂಡು. ಅಯ್ಯೋ, ಏನಾಯ್ತು ನಮ್ಮ ಅತ್ತೆಗೆ? ಏನಾಯ್ತಪ್ಪ? ಅಯ್ಯೋ, ನಮ್ಮ ಅತ್ತೆ ಬಿದ್ದೋಗ್ಬಿಟ್ಟೈತೆ. ಅಕ್ಕ, ಅಕ್ಕ, ಲಕ್ಷ್ಮಿ ಅಕ್ಕ, ಲಕ್ಷ್ಮಿ ಅಕ್ಕ, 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 ಬನ್ರಿ ಅಕ್ಕ, ನಮ್ಮ ಅತ್ತೆ ಯಾಕೋ ಬಿದ್ದೋಗ್ಬಿಟ್ಟೈತೆ, ಯಾಕೋ ಮಾತಾಡ್ತಾ ಇಲ್ಲ. ಅಕ್ಕ, ಬನ್ನಿ ಅಕ್ಕ. ಯಾಕಮ್ಮ, ಏನಾಯ್ತು? ಯಾಕೆ ಲಕ್ಷ್ಮಿ ಅಕ್ಕ, ಲಕ್ಷ್ಮಿ ಅಕ್ಕ ಅಂತ ಅಂಗುಳಿ ಕೆಮ್ತಾ ಇದೀಯಾ? ಯಾಕೋ ಬಿದ್ದೋಗ್ಬಿಟ್ಟೈತೆ. ನೀರುನು ಹಾಕ್ತೆ, ಅವಾಗಿಂದ ತಗೊಂಬಂದು ನೀರು ಹಾಕ್ತೆ, ಮಾತಾಡ್ತಾ ಇಲ್ಲ. ಬರೀ ಜಾನಕಿ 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 ಅಂತ ಹೇಳಿ ಅಂಬ್ಲಿಸ್ಕೊಂತೈತೆ. ಅಯ್ಯೋ, ಹೌದೇನು? ಅಯ್ಯೋ, ಯಾಕ? ಏ ಯಾಕ, ಎದ್ದಳೆ, ಏನಾತೆ? ಯಾಕೋ ಅಂಬ್ಲಿಸ್ಕೆಂತ ಐತಿ ಜಾನಕಿ ಜಾನಕಿ ಅಂತ ಹೇಳಿ. ಎಲ್ಲ ನಮ್ಮ ಮಗಳನ್ನ ನೋಡಂಗಾಗಿರ್ಬೇಕು ಕಣಕ್ಕ, ಅದಕ್ಕೇನೆ ಜಾನಕಿ ಜಾನಕಿ ಅಂತ ಐತೆ ಅವಾಗಿಂದನೂ. ಅಯ್ಯೋ, ಮಗಳ ಬಗ್ಗೆ ಎಲ್ಲ ಟೆನ್ಷನ್ ಮಾಡ್ಕೊಂಡಿರ್ಬೇಕು, ಅದಕ್ಕೇನೆ ಹಿಂಗ್ ಬಿದ್ದೋಗ್ಯವಳೆ. ಯಾಕ? ಯೋ ಯಾಕ, ಎದ್ದಳೆ, ಯಾಕ, ಯಾಕ ಎದ್ದಳೆ, ನಿನ್ ಮಗಳು ಬಂದವಳೆ, ಎದ್ದ ಎದ್ದ, ಜಾನಕಿ ಬಂದವಳೆ, ಎದ್ದ. ಜಾನಕಿ, ಜಾನಕಿ, ಜಾನಕಿ! ಅವಾಗಿಂದ ಕಣ್ ಬಿಡ್ತಿಲ್ಲ, ಎದ್ದೇಳ್ತಿಲ್ಲ, ಮಾತಾಡ್ತಿಲ್ಲ. ಬರೀ ಜಾನಕಿ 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 ಅಂತ ಹೇಳಿ ಅಂಬ್ಲಿಸ್ಕೊಂತ ಐತೆ. ಯಾಕಪ್ಪ, ಏನಾಯ್ತೋ ಏನೋ. ಅಯ್ಯೋ ದೇವ್ರೆ! ಅತ್ತೆ, ಅತ್ತೆ, ಎದ್ದಳತ್ತೆ. ಮಗಳೇ, ಏನಾತೆ ಲಸ್ಮಕ್ಕ? ಯಾಕೆ ಹಿಂಗ್ ಮನ್ಗ್ಯವಳೆ? ಅಯ್ಯೋ ದೇವ್ರಿ, ಯಾಕೆ ಹಿಂಗ್ ಬಿದ್ದವಳೆ? ಓ, ಏನಾತ ಗೊತ್ತಿಲ್ಲ. ಯಾಕೆ ಇದ್ಕಿದ್ದಂಗೆ ಬಿದ್ದವಳೆ? ಯಾಕ ಜಾನಕಮ್ಮ ಜಾನಕಮ್ಮ ಅಂತ ಅಂಬ್ಲಿಸ್ಕೊಂತ ಇದ್ದಾಳೆ ಮಗಳ ಹೆಸ್ರ. ಯಾಕಪ್ಪ, ಏನಾಯ್ತಯ್ಯ? ಅಲ್ಲ, ಗನ್ವಾಗಿದ್ಲು, ಈಗಿನ ನಮ್ಮ ಮನೆ ಕಡೆಗೆ ಬಂದಿದ್ಲು. ಗನ್ವ ಮಾತಾಡ್ಸ್ಕೊಂಬಂದ್ಲು, ಲಸ್ಮಕ್ಕ ಉಂಡೇನೆ ಅಂತ ಹೇಳಿ ಮಾತಾಡ್ಸ್ಕೊಂಬಂದವಳು. ಯಾಕೆ ಹಿಂಗ್ ಬಿದ್ದೋಗ್ಯವಳೆ? ಅಯ್ಯೋ ದೇವ್ರಿ, ಮಾತಾಡ್ತಿಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ಏನಾತ ಲಸ್ಮಕ್ಕಯ್ಯ? ಯಾಕೆ, ಏನಾಯ್ತು? ಯಾಕೆ ಹಿಂಗ್ ಮನ್ಕೊಂಡೈತೆ ನಮ್ಗೆ ಯಾಕಯ್ಯ? ಯಾಕೆ ಹಿಂಗ್ ಬಿದ್ದೋಗೈತೆ? ಯಾಕ ಗೊತ್ತಿಲ್ಲ ಕಣೆ ಮಂಜಕ್ಕ. ಯಾಕ ಬಿದ್ದವಳೆ, ಮಾತಾಡ್ತಿಲ್ಲ. ಜಾನಕಿ ಜಾನಕಿ ಅಂತ ಹೇಳಿ ಮಗಳ ಹೆಸ್ರ ಯಾಕ ಅಂಬ್ಲಿಸ್ಕೆಂತ ಇದ್ದಾಳೆ. ಯಾಕಪ್ಪ? ಏ, ಆಸ್ಪತ್ರೆಗನ ಕರ್ಕೊಂಡೋಗಿ ಅಮ್ಮಣಿ, ಆಸ್ಪತ್ರೆಗೆ ಕರ್ಕೊಂಡೋಗು. ಅಯ್ಯೋ, ನಮ್ಮ ಅಯ್ಯಪ್ಪ ಇವಾಗಿನೂ ಗಾಡಿ ತಗೊಂಡು ಎಲ್ಲ ಹೋಯ್ತು. ಎಲ್ಲೋಯ್ತೋ ಏನೋ. ಅಯ್ಯೋ ದೇವ್ರೇ, ಎಲ್ಲೋ ಮಗಳು ಬಂದಿಲ್ಲ ಅಂತ ಹೇಳಿ ಟೆನ್ಷನ್ ಮಾಡ್ಕೊಂಡಿರ್ಬೇಕು. ನಾವು ಎಲ್ಗೋ ಊರಿಗೆ ಹೊರಟಿದ್ವಿ, ನಾವು ಊರಿಗೆ ಹೋಗೋಣ ಅಂತ ಹೇಳಿ ಯಾಕೆ ಹಿಂಗೆ ಬಿದ್ದೋಗೈತೋ ಏನೋ, ಮಾತಾಡ್ತಿಲ್ಲ. ಇಲ್ಲಿ ನೋಡಿ, ಇನ್ನೊಂದು ಸ್ವಲ್ಪ ಹೊತ್ತಿನ ಮುಂದೆ ನಮ್ಮ ಅಂತಕ್ಕೆ ಬಂದಿತ್ತು. ಮಂಜಕ್ಕ, ಏನು ಮಾಡಲಿ, ನನ್ನ ಮಗಳು ಮಾತಾಡ್ಸಲ್ಲ ಕಣೆ. ನೋಡು, ಇವಾಗ ಕೆಲಸ ಸಿಕ್ಕೈತೆ, ಕೆಲಸ ಸಿಕ್ಕಾಗ ಬಂದು ನಾನು ಮಾತಾಡ್ಸಲ್ಲ, ನಾನು ಹೋಗಿಲ್ಲ ಅಂತ ಅವಳು ಬಂದಿಲ್ವಲ್ಲೇ ಅಂತ ಹೇಳಿ ಬೇಜಾರಾಗಿತ್ತು. ಎಲ್ಲ ಟೆನ್ಷನ್ ಮಾಡ್ಕೊಂಡು ಬಿದ್ದೋಗಿರ್ಬೇಕೇನಪ್ಪ. ಅಲ್ಲ, ಕೆಲಸ ಸಿಕ್ಕೈತೆ ಇವಾಗ, ನಮ್ಮ ಅಮ್ಮ ಓದ್ಸಿರೋದಕ್ಕೆ ತಾನೇ ನನಗೆ ಕೆಲಸ ಸಿಕ್ಕಿರೋದು ಅಂತ ಹೇಳಿ ಒಂದು ಸ್ವಲ್ಪ ನಾನು ಅರ್ಥ ಮಾಡ್ಕೊಂಡು ನಾನು ಮಾತಾಡ್ಸಕ್ಕೆ ಬರ್ಲಿಲ್ವಾ ನನ್ನ ಮಗಳು ಅಂತ ಹೇಳಿ ಬೇಜಾರಾಗಿತ್ತು. ನಾನು ಸುಮ್ಮನಿರು, ಯಾಕೆ ಬೇಜಾರಾಗ್ತೀಯಾ, ಬತ್ತಾಳೆ ಮಾತಾಡ್ಸಕ್ಕೆ ಅಂದೆ. ಎಲ್ಲ ಟೆನ್ಷನ್ ಮಾಡ್ಕೊಂಡಿರ್ಬೇಕಣ್ಣ. ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ ಬರ್ರಿ ಲಸ್ಮಕಯ್ಯ.
ಆಟ ಕಿಡಿಬೇಕಮ್ಮ, ಆಟ ಕರ್ಕೊಂಬರ್ಬೇಕು ಯಾವ್ದಾನ ಆಟ ಕರ್ಕೊಂಬರ್ಬೇಕು. ತಡಿ, ಇವ್ರ ಪಾಪ ಎಲ್ಗ ಹೋಗ್ಯಾವನಂತೆ ಬತ್ತಾನೆ, ಕರ್ಕೊಂಡು ಹೋಗ್ತಾನೆ. ನಿನ್ ಗಂಡು ಫೋನ್ ಮಾಡಮ್ಮ, ಬಂದು ಕರ್ಕೊಂಡು ಹೋಗ್ಲಿ. ಜಾನಕಿ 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 ಜಾನಕಿ. ಕಣೆ, ಎಲ್ಲನ ಮಗಳು ಬಂದಿಲ್ಲ ಅಂತ ಟೆನ್ಷನ್ ಮಾಡ್ಕೊಂಡಿರ್ಬೇಕು ಯಾಕ. ಅಯ್ಯೋ, ನೀರನ್ನ ಚಿಮ್ಸ್ರಕ್ಕಿಲ್ಲೇ ಒಂದಿಟ್ಟು ಮಕ್ಕೆ ಒಂದಿಷ್ಟು ನೀರನ್ನ ಹಿಂಗ ಹಾಕ್ರೆ ಹಿಂಗ್ ಚಿಮ್ಸ್ರೇ ಲಸ್ಮಕ. ಏ, ನೀರನ್ನು ಹಾಕಿವಿ, ಎಲ್ಲ ಹಾಕಿವಿ, ಹಾಲೆ ಎಲ್ಲ ಹಾಕ್ಯವಳಿ ಅಮ್ಮಣ್ಣಿ, ಎಲ್ಲ ಹಾಕ್ಯವಳೆ. ಇನ್ನ ಯಾಕನ ಇವಳು? ಅಯ್ಯೋ ದೇವ್ರೆ, ಪದ್ಮ, ಒಂದಿಷ್ಟು ನೀರನ್ನ ಹಾಕಕ್ಕಿಲ್ವೇ ನಮ್ಮ ಅಕ್ಕೆ? ಒಂದಿಷ್ಟು ನೀರು ಕುಡಿಸ್ಬೇಕಾಗಿತ್ತು. ಹಾಕ್ತೆ ಕಣಕ್ಕ, ಎದ್ದಳಂಗೆ ಇಲ್ಲ. ಅವಾಗ ಹಾಕ್ತೆ ತಂದು ಅತ್ತೆಮ್ಮ ಅತ್ತೆಮ್ಮ ಅಂತ ಮಾತಾಡಿಸ್ತಾ ಇದ್ದೀನಿ, ಮಾತಾಡಂಗೆ ಇಲ್ಲ. ಬರೀ ಜಾನಕಿ ಜಾನಕಿ ಅಂತ ಅಂಬ್ಲಿಸ್ಕೊಂತ ಐತೆ ಅಷ್ಟೇನೆ. ಥೋ, ಎಲ್ಲ ಟೆನ್ಷನ್ ಮಾಡ್ಕೊಂಡಿರ್ಬೇಕು ಹೋಗತ್ತ. ಅವಳು ಬಂದು ಮಾತಾಡಿಸ್ಲಿಲ್ಲ ಏನಿಲ್ಲ, ಇದು ಓದಂಗಲ್ಲ, ಅವಳು ಬಂದಂಗಲ್ಲ ಏನಿಲ್ಲ. ಇವಾಗ ಅಲ್ಲಿ ನೋಡು, ಕೆಲ್ಸ ಸಿಕ್ಕೈತೆ, ಕೆಲ್ಸ ಸಿಕ್ಕಿದ್ರು ಬಂದಿಲ್ಲ ಅಂತ ಟೆನ್ಷನ್ ಆಗೈತಿಲ್ಲ. ಅಯ್ಯೋ ದೇವ್ರಿ, ಏನೋ ತಪ್ಪ. ಥೋ ಪಾಪ, ಎಂದೆಂದು ಹಿಂಗೆ ಎಂದೆಂದು ಬಿದ್ದಿರ್ಲಿಲ್ಲ ಕಣ. ಅಯ್ಯೋ, ಒಂದು ತಲೆ ಮುಗ್ಮೈತೈತೆ ಅಂತಿರ್ಲಿಲ್ಲ ಅಂತ ಚೆನ್ನಕ್ಕೆ ಮಾತಾಡ್ಕೊಂಡು ಎಲ್ಲಾರು ತಗೊಂಡು ಇದ್ದಿದ್ದು, ಯಾಕೆ ಇವತ್ತು ಹಿಂಗೆ ಬಿದ್ದೋತಲ್ಲ, ಏನೋ ಟೆನ್ಷನ್ ಮಾಡ್ಕೊಂಡೈತೆ ಕಣೆ. ಹ್ಞೂ ನಮ್ಮ ಹಿಂಗೆ ಬಿದ್ದಿರೋದು ನಾನು ಯಾವತ್ತೂ ನೋಡಿರ್ಲಿಲ್ಲ. ಯಾವಾಗ್ಲೂ ಗಡತ್ತ ಓಡಾಡ್ಕೊಂಡು ಗಡತ್ತ ಮಾತಾಡ್ಕೊಂಡಿದ್ದಾಳು. ಇವತ್ತು ಯಾಕಪ್ಪ ಮಗಳ ಬಗ್ಗೆ ಈ ಪಾಟಿ ಟೆನ್ಷನ್ ತಕೊಂಡು ಹಿಂಗೆ ಬಿದ್ದೋಗ್ಬಿಟ್ಲು ಅಮ್ಮಂಗಾಗ್ತೈತಿ. ಯಾಕ ಯಾಕ ಎದ್ದಳೆ, ಎದ್ದ ಇಲ್ಲಿ, ನಿನ್ನ ಮಗಳು ಬಂದಳು ನೋಡು ಜಾನಕಿ. ಆಗಳೆ ಜಾನಕಂ ಬಾರೆ, ನಿಮ್ಮ ಅಮ್ಮ ಕರಿತಾ ಇದ್ದಾಳು ಬಾರೆ. ಆಗ ಬಂದಳು ಯಾಕ ನೋಡೆ. ಏ ಇಲ್ಲ ಕಣಕ್ಕ, ಯಾಕ ಟೆನ್ಷನ್ ಮಾಡ್ಕೊಂಡು ಬಿದ್ದೋಗ್ಬಿಟ್ಟೈತಿ. ಅದೇನಾಗೈತೋ ಏನು, ಜಾನಕಿ ಅಂತ ಅಂಬ್ಲಿಸ್ಕೆ ಅಂತ ಐತೆ ಮಗಳು. ನಾನು ಕರ್ಕೊಂಬರ್ಬೇಕು ನೋಡಕ್ಕೆ. ಅವಳನ್ನ ಕರ್ಕೊಂಬಂದು ಅವಳೇನಾನ ಮಾತಾಡಿಸ್ತಾ ಏನಾನ ಕಂಡ್ಬಿಟ್ರು ಬಿಡ್ಬೋದೇನು. ಅವಳನ್ನ ಕರ್ದು ಬರ್ಬೇಕು ಹೋಗಿ. ಆಸ್ಪತ್ರೆಗೆ ಕರ್ಕೊಂಡು ಹೋದ್ಮೇಲೆ ಹೇಳ್ ಬರ್ಬೇಕು. ಅವಳಿಗೆ ಗೌರ್ಮೆಂಟ್ ಕೆಲ್ಸ ಸಿಕ್ಕೈತ್ ಕಣಮ್ಮನಿ ಪದ್ಮಮ್ಮ. ಅವಳು ಎಲ್ಲ ಹೋಗಿರ್ಬೇಕು ಇದಕ್ಕೆ ಎಂತದು ಸ್ಕೂಲ್ಗೆ ಹೋಗಿರ್ಬೇಕು ಪಾಠ ಮಾಡಕ್ಕೆ. ಅವಳಿಗೆ ಗೌರ್ಮೆಂಟ್ ಕೆಲ್ಸ ಸಿಕ್ಕೈತೆ. ಅವಳು ಕೆಲ್ಸಕ್ಕೆ ಹೋಗ್ಯಾಳೆ. ಆಸ್ಪತ್ರೆಗೆ ಕರ್ಕೊಂಡು ಹೋಗ್ರಿ, ನಿನ್ ಗಂಡ ಫೋನ್ ಮಾಡಿ, ಅಲ್ಲಿಗೆ ಬತ್ತಾಳ್ತೀರ ಫೋನ್ ಮಾಡಿ ಹೇಳ್ರಿ, ಹಿಂಗ ಅಮ್ಮ ಬೆದ್ದೋಗೈತೆ ಜಾನಕಿ ಜಾನಕಿ ಅಂತ ಹೇಳಿ ಅಂಬ್ಲಿಸ್ಕೆಂತ ಐತೆ, ಬಂದು ನೋಡಮ್ಮ ಅಮ್ಮಯ್ಯನ ಅಂತ ಹೇಳಿ ಫೋನ್ ಮಾಡ್ರಿ. ಅಲ್ಲಿಗೆ ಬತ್ತಾಳ, ಅಲ್ಲಿಗೆ ಬಂದು ನೋಡ್ತಾಳೆ. ಹಂಗೆ ಮಾಡಬೇಕು. ಅತ್ತೆ ಅತ್ತೆ ಅತ್ತೆ, ಪೆಟ್ರೋಲ್ ಹಾಕ್ಸ್ಕೊಬತ್ತೀವಿ ಅಂತ ಹೋದ್ರಿ ಇವರು. ಫೋನು ಇಲ್ಲೇ ಬಿಟ್ಟು ಹೋಗೋರೇನೋ ಫೋನ್ ಮಾಡೋಣ ಅಂದರೆ. ಅಯ್ಯೋ, ಪೆಟ್ರೋಲ್ ಹಾಕ್ಸ್ಕೊಬತ್ತೀವಿ ಅಂತ ನಾವೆಲ್ಗ ಹೊರಟಿದ್ವಿ ನಮ್ಮ ತವ್ರ ಮನೆಗೆ. ಹೇಳ್ ಕಳ್ಸಿದ್ರು ಏನೋ ಫಂಕ್ಷನ್ ಐತೆ ಅಂತೇಳಿ, ಇವಾಗ ನಾ ಅಂತ ಹೊರಟಿದ್ವಿ. ಅಯ್ಯೋ ದೇವ್ರೇ, ಥೋ, ನೋಡೋಕ್ಕಾಗಲ್ಲ ತಾಯಿ ನಿಮ್ಗೆ ಯಮ್ಮನಂತೂ ಹಿಂಗೆ ಬಿದ್ದಿರೋದನ್ನ. ಅಯ್ಯೋ ದೇವ್ರೇ, ಅಲ್ಲ ಏನೋ ತಮ್ಮ ತಾಯಿ.
ಹಿಂಗೆ ನಿಂತ್ಕೊಂಡಿದ್ರೆ ಏನಾಯ್ತು?
ಯಾಕೋ ಗೊತ್ತಿಲ್ಲ, ಅತ್ತೆ ಇದ್ದಕ್ಕಿದ್ದಂಗೆ ಬಿದ್ದೋಗ್ಬಿಟ್ಟವ್ರೆ. ಬರ್ರಿ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ. ಹಿಂಗೆ ಹಿಡ್ಕೊಳ್ರಿ, ಬೈಕ್ನ ಕುಂಡ್ರಸ್ಕೊಂಡು ಕರ್ಕೊಂಡು ಹೋಗೋಣ.
ಚೆನ್ನಾಗಿತ್ತಲ್ಲ, ಎಲ್ಗೆ ಹೋಗ್ತೀರಪ್ಪ, ಹುಷಾರಾಗಿ ಹೋಗ್ರಿ ಅಂತ ಹೇಳ್ತು. ಅಯ್ಯೋ, ಬಿದ್ದೋಗ್ಬಿಟ್ಟೈತೆ. ತಗಿ, ಫಸ್ಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ. ನಾನೇನಿಲ್ಲ, ದೊಡ್ಡ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ. ನಮ್ಮ ಅಮ್ಮಗೆ ಎಷ್ಟು ದುಡ್ಡು ಖರ್ಚಾದರೂ ಪರವಾಗಿಲ್ಲ, ದೊಡ್ಡ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ತೋರಿಸ್ಕೊಬತ್ತೀನಿ ನಮ್ಮ ಅಮ್ಮಯ್ಯನ. ತಗಿ ತಗಿ, ಸೈಡಿ ಬಾ ಪದ್ಮ, ಸೈಡಿ ಬಾ.
ಹಿಡ್ಕೊಳ್ರಿ, ಬರ್ರಿ, ಹಿಂಗೆ ಬೈಕ್ನ ಕುಂಡ್ರಸ್ಕೊಂಡು ಹೋಗೋಣ, ಇತ್ಲಾಗ ಹಿಡ್ಕೊಂಬರ್ರಿ.
ಹುಷಾರ ಕರ್ಕೊಂಡು ಹೋಗಪ್ಪ, ಬೈಕ್ನ ಹೆಂಗ್ ಕುಂಡ್ಸ್ಕೊಂಡು ಹೋಗ್ತೀರಿ ಪಾಪ. ಹಾಂ, ಅಲ್ಲಿ ಯಾವ್ದಾನ ಆಟ ಇರ್ಬೇಕು, ಕರ್ಕೊಂಡು ಹೋಗ್ರಿ.
ನಾನೆಲ್ಲ ಕರ್ಕೊಂಡು ಹೋಗ್ತೀನಿ ಸುಮ್ಮನೆ ರಾಜಿ. ಅಲ್ಲಿ ಕಾರ್ ಐತೆ ನಂದು, ಆ ಕಾರ್ನಾಗಾದ್ರೂ ಕರ್ಕೊಂಡು ಹೋಗಿ. ಕಾರ್ನಾಕೆ ಹಿಡ್ಕ, ಕಾರ್ನಾಕೆ ಹಿಡ್ಕ ಪದ್ಮ, ಕಾರ್ನಾಕೆ ಹಿಡ್ಕೊಂಡು ಹೋಗೋಣ.
ನಾ ಆಸ್ಪತ್ರೆ ಕರ್ಕೊಂಡು ಹೋಗಂದ್ರೆ ನಮ್ಮ ಅಮ್ಮ ದೊಡ್ಡ ಆಸ್ಪತ್ರೆ ಕರ್ಕೊಂಡು ಹೋಗ್ತೀನಿ ಅಂತ ಇವನು ಬಿಲ್ಡಪ್ ಕೊಡ್ತಾನೆ. ಹ್ಞೂ, ದೊಡ್ಡ ಆಸ್ಪತ್ರೆಗನ ಕರ್ಕೊಂಡು ಹೋಗ್ಲಿ, ಸಣ್ಣ ಆಸ್ಪತ್ರೆಗನ ಕರ್ಕೊಂಡು ಹೋಗ್ಲಿ. ಅಲ್ಲ, ಯಾಕಪ್ಪ ಹಿಂಗಲೆ ಯಾಕ ಬಿದ್ದವಳಿ? ಯಾಕ ಜಾನಕಿ ಅಂತ ಅಂಬ್ಲಿಸ್ಕೆ ಅಂತ ಇದ್ದಾಳೆ ಮಗಳನ್ನ. ನಾನು ಕರ್ಕೊಂಬರಲ್ಲ ಅಂತ ಅಂತಿದ್ದಳು, ಇವಾಗ ಜಾನಕಿ ಜಾನಕಿ ಅಂತ ಹೇಳಿ ಅಂಬ್ಲಿಸ್ಕೆ ಅಂತ ಇದ್ದಾಳಲ್ಲಪ್ಪ ಬಿದ್ದು.
ಅಕ್ಕ, ಅದು ನಮ್ಮ ಮನೆದ ಗೇಟಿಂದ ಬೀಗ ಹಾಕ್ಬಿಡ್ರಿ ಅಕ್ಕ. ಹಾಂ, ಅಲ್ಲಿ ಬೀಗ ಐತೆ, ಅಲ್ಲಿ ಬೀಗ ಹಾಕು ಲಕ್ಷ್ಮಕ್ಕ.
ಹ್ಞೂ, ಹಾಕ್ತೀನಿ ಹೋಗಪ್ಪ. ಫಸ್ಟ್ ಆಸ್ಪತ್ರೆ ಕರ್ಕೊಂಡು ಹೋಗು. ಏನಾತ ಏನ, ಒಳ್ಳೆ ಆಸ್ಪತ್ರೆ ಕರ್ಕೊಂಡೋಗಿ ತೋರ್ಸು ಸೆನಕ್ಕೆ.
ನಾನು ತೋರಿಸ್ತೀನಿ ಬಿಡಕ್ಕ, ನನಗೆ ಗೊತ್ತೈತೆ ನಮ್ಮ ಅಮ್ಮನ ಹೆಂಗೆ ತೋರಿಸ್ಬೇಕು ಅಂತೇಳಿ. ಯೋಟನ ಆಗಲಿ ಅಲ್ಲಿ ದುಡ್ಡು ನಾನೇನಿಲ್ಲ. ಹ್ಞೂ, ಯೋಟನ ಆಗಲಿ ದೊಡ್ಡ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದು ನಮ್ಮ ಅಮ್ಮಾಯಿಗೆ. ಎಲ್ಲ ನಮ್ಮ ಅಮ್ಮಾಯಿಗೆ ಏನೂ ಇಲ್ಲ. ಹ್ಞೂ, ನಮ್ಮಮ್ಮ ಹೆಂಗೈತೆ ಆರೋಗ್ಯವಾಗಿ ಅಂತ ನನಗೆ ಗೊತ್ತು. ಹ್ಞೂ, ಏನು ಕಾಯಿಲಿಲ್ಲ.
ಹಾಕ್ತೀನಿ ಹೋಗು, ಬೇಗ ಹಾಕ್ತೀನಿ ಹೋಗ್ರಪ್ಪನ ಕರ್ಕೊಂಡು. ನಿನ್ನ ಕರ್ಕೊಂಡು ಹೋಗಂದ್ರೆ ಇನ್ನೂ ದೊಡ್ಡ ಆಸ್ಪತ್ರೆ ಕರ್ಕೊಂಡು ಹೋಗ್ತೀನಿ ಅಂತ ಇನ್ನ ಬೇರೆ ಎಲ್ಲಿ ಬತ್ತಾನೆ ಒಳಕ್ಕೆ. ಇವನಿದ್ದಿದ್ದ ಬೇಡ ಕಾಣ್ತಾಯಿ ಅವ್ರ ಅಮ್ಮಿಗೆ ಇನ್ನ ತಾತ ಇವನು. ಹ್ಞೂ ನಮ್ಮ ಪಾಪ, ನನಗಂತ ಬಿದ್ದಿರೋದು ನೋಡಿದ್ರೆ ಬೇಜಾರಾಗುತ್ತೆ ಕಣೆ. ಏನಾಯ್ತೋ ಏನೋ. ಹ್ಞೂ, ಮತ್ತೆ ಬಾಯಿ ಹೋದಂಗಾಗುತ್ತೆ. ಇವಾಗ ಒಂದು ಏಟ್ ಸೆನಕ್ಕಿಲ್ಲ ಅಂದರೆ ಬೋಲ್ ಕಷ್ಟ. ಹ್ಞೂ, ಥೋ, ಪಾಪ ಸೆನಕ್ಕಿದ್ಲು ಕಣ, ಮಾತಾಡ್ಕೊಂಡು ಸೆನಕ್ಕಿರಾಳು. ಅವಳೇನು ಯಾತಕ್ಕೂ ಜಗ್ದಾಳಲ್ಲ ಬಗ್ದಾಳಲ್ಲ, ಹೆಂಗ ತೆಗಿತ ಓಡಾಡ್ಕೊಂಡು ಎಲ್ಲರ ಮನ್ ತಕ್ಕೋನು ಎಂತ ಸೆನಕ್ಕೆ ಎಲ್ಲರನ್ನು ಮಾತಾಡಿಸ್ಕೊಂತ ಸೆನಕ್ಕಿದ್ಲು. ಇಲ್ಲ ಮಗಳು ಮಾತಾಡ್ಸಲ್ಲ ಅಂತ ಟೆನ್ಷನ್ ಮಾಡ್ಕೊಂಡಿರ್ಬೇಕು. ಹ್ಞೂ, ಏ ಅವಳೆ ನನ್ನ ಮಗೆ ಮಾತಾಡ್ಸಲ್ಲ ಅವಳು, ಸುದ್ದಿನೇ ಬೇಡ ಅಂಬಳು. ಯಾರನ್ನ ಮಾತಾಡ್ಸಿದ್ರೆ ಅವಳೇ ಅಂಬಳಂ. ಹ್ಞೂ, ಸುಮ್ಮನಿರಲ್ಲ ಸ್ಮಕ್ಕ, ಯಾರೇನು ಅಂತಿರ್ಲಿಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಬಿಲ್ಡಪ್ ಜಯಮ್ಮ ಯಾಕನ ಬಿದ್ದುಬಿಟ್ಟು ಮಗಳನ್ನ ಅಂಬ್ಲಿಸ್ಕೊಂತ ಇದ್ದಾಳೆ. ಯಾಕೋ ಏನೋ ಏನಾಯ್ತೋ ಏನೋ ಗೊತ್ತಿಲ್ಲ, ಮಾತಾಡ್ತಿಲ್ಲ. ಆಸ್ಪತ್ರೆಗೆ ಕರ್ಕೊಂಡು ಹೋದ್ರು. ಏನಾಯ್ತೋ ಏನೋ, ಜಾನಕಿ ಜಾನಕಿ ಅಂತ ಹೇಳಿ ಅಂಬ್ಲಿಸ್ಕೊಂತ ಇದ್ದಾಳೆ. ಹ್ಞೂ, ನೋಡ್ತಾ ಇರ್ರಿ, ನಿನ್ನ ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.